ಹಾಯ್ ಎಲ್ರಿಗೂ ನಮಸ್ತೆ. ಒಂದು ಒಳ್ಳೆ ಪ್ರಾಪರ್ಟಿ ನೋಡೋಕೆ ಹೋಗ್ತಿದ್ದೀವಿ. ಈ ಟೌನಿಂದ ಬರೀ ಆರು ಕಿಲೋಮೀಟರ್ ಆಗುತ್ತೆ ಈ ಪ್ರಾಪರ್ಟಿಗೆ.
ಹಾಯ್ ಎಲ್ರಿಗೂ ನಮಸ್ತೆ. Nimma dream properties YouTube ಚಾನಲ್ಗೆ welcome. ಇವತ್ತು ನಾವು ಎಂಬತ್ತೈದು ಎಕರೆ ಒಂದು ರೋಬಸ್ಟಾ ತೋಟನ ನೋಡೋಕೆ ಬಂದಿದ್ದೀವಿ. ಈ ತೋಟ Meadium condition ಆಗಿದೆ. ಹಾಗೆ ಒಂದು ಒಳ್ಳೆ ಲೊಕೇಶನ್ನಲ್ಲಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಚಿಕ್ಕಮಂಗ್ಳೂರಿಂದ ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ, ಹಾಗೆ ಸಕಲೇಶ್ಪುರದಿಂದ ಮೂವತ್ತೈದು ಕಿಲೋಮೀಟರ್ ಆಗುತ್ತೆ. ಸೆವೆಂಟಿ ಪರ್ಸೆಂಟ್ ಲೆವೆಲ್ ಬರುತ್ತೆ ಈ ಜಾಗ, ಒಂದು ತರ್ಟಿ ಪರ್ಸೆಂಟ್ ಸ್ವಲ್ಪ ಟೇಪರ್ ಇದೆ. ಇನ್ವೆಸ್ಟ್ಮೆಂಟ್ ಮಾಡ್ತಿರೋರಿಗೆ the best property ಅಂತ ಹೇಳ್ಬೋದು. ಹಾಗೆ ಕಮ್ಮಿ ಪ್ರೈಸಲ್ಲಿ ಕೂಡ ಇದೆ. ಸೊ ಇಂಥ ಪ್ರಾಪರ್ಟಿಗಳು ಸಿಗೋದು ತುಂಬಾ ಕಷ್ಟ ನಿಮಗೆ. ಬಟ್ ತೋಟ Meadium condition ಇದೆ. ಒಂದು ಎರಡರಿಂದ ಮೂರು ವರ್ಷಕ್ಕೆ ಒಳ್ಳೆ ಡೆವಲಪ್ ಮಾಡಿದ್ರೆ ಇದು ಒಳ್ಳೆ ತೋಟ ಆಗುತ್ತೆ, ಇನ್ಕಮ್ ಕೂಡ ಬರುತ್ತೆ. ಹಾಗೆ ತುಂಬ ಜಾತಿಯ ಕಾಡು ಮರಗಳು ಕೂಡ ಇದೆ, ಸಿಲ್ವರ್ ಓಕ್ ಮರಗಳು ಕೂಡ ಇದೆ, ವಾಟರ್ ಸೋರ್ಸ್ಗೆ ಕೆರೆಗಳು ಕೂಡ ಇದೆ. ಒಳ್ಳೆ ಜಾಗ. ಹಾಗೆ ಸ್ಟೇಟ್ ಹೈವೇಯಿಂದ ನಿಮಗೆ ಎರಡು ಕಿಲೋಮೀಟರ್ ಆಗುತ್ತೆ ಈ ಪ್ರಾಪರ್ಟಿಗೆ. ಸುತ್ತ ಫೆನ್ಸಿಂಗ್ ಆಗಿರುವಂಥ ಪ್ರಾಪರ್ಟಿ.
ನೋಡಿ, ಸ್ಟೇಟ್ ಹೈವೇಯಿಂದ ಈ ಥರ ಪ್ರಾಪರ್ಟಿಗೆ ಹೋಗುವಂಥ ರಸ್ತೆ ಇದು. ಬ್ಯೂಟಿಫುಲ್ ಲೊಕೇಶನ್ ಅಂತ ಹೇಳ್ಬೋದು. ನೋಡಿ, ಪ್ರಾಪರ್ಟಿ ಎಂಟ್ರೆನ್ಸ್ನ ನೀವಿವಾಗ ನೋಡ್ತಿದ್ದೀರಾ. ಸ್ವಲ್ಪ Meadium condition ಆಗಿದೆ, ಬಟ್ ಜಾಗ ಮಾತ್ರ ಸೂಪರ್ ಜಾಗ ಅಂತ ಹೇಳ್ಬೋದು. ಅಲ್ಲೆಲ್ಲ ಪ್ರೆಸೆಂಟ್ ಮೂವತ್ತೈದು, ನಲವತ್ತು, ನಲವತ್ತೈದು ಲಕ್ಷ ನಡೀತಿದೆ ರೇಟ್ಗಳು. ಇದು ದೊಡ್ಡ ಬೌಂಡ್ರಿ. ಸೊ ನಿಮಗೆ ಕಮ್ಮಿ ಪ್ರೈಸ್ಗೆ ಸಿಗ್ತಿದೆ. ಡೆವಲಪ್ ಮಾಡೋಕ್ಕೆ the best property ಅಂತ ಹೇಳ್ತೀನಿ. ಮತ್ತು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೂ ಅಷ್ಟೇ ಒಳ್ಳೆ ಪ್ರಾಪರ್ಟಿ ಇದಾಗಿದೆ. ತುಂಬ ದಿನದ ನಂತರ ಅಂತ ಹೇಳೋಕ್ಕಿಂತ ಈ ಥರ ಪ್ರಾಪರ್ಟಿಗಳೇ ನಿಮಗೆ ಸಿಕ್ಕಿಲ್ಲ, ಅದು ಈ ಥರ ಏರಿಯಾಗಳಲ್ಲಿ. ಈ ಪ್ರಾಪರ್ಟಿ ಚಿಕ್ಕಮಗಳೂರು ಜಿಲ್ಲೆ ಬರುತ್ತೆ. ಈ ಪ್ರಾಪರ್ಟಿ general property ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಮೇಯ್ನ್ ಏನು ಯೂಸು ಅಂತ ಅಂದರೆ ಪ್ರಾಪರ್ಟಿಯಿಂದ ತುಂಬ ಕಾಡು ಮರಗಳಿದೆ ಮತ್ತು ಸೆವೆಂಟಿ ಪರ್ಸೆಂಟ್ ಲೆವೆಲ್ ಜಾಗ ಬರುತ್ತೆ. ಸೊ ನೀವು ಯಾವ ಥರನಾದರೂ ಡೆವಲಪ್ ಮಾಡ್ಕೋಬೋದು ಈ ಪ್ರಾಪರ್ಟಿನ. ಲೀಗಲ್ ಒಪಿನಿಯನ್ ರೆಡಿ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಒಂದು ಒಳ್ಳೆ ಪ್ರಾಪರ್ ಶೇಪ್ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಸಾಯಿಲ್ ಅಂತೂ ಅಷ್ಟೇ ತುಂಬಾ ಚೆನ್ನಾಗಿದೆ. ತುಂಬ ಮನಸ್ಸಿಗೆ ಇಷ್ಟ ಆಗಿರುವಂಥ ಪ್ರಾಪರ್ಟಿ ಇದಾಗಿದೆ. ಚೆನ್ನಾಗಿದೆ ಪ್ರಾಪರ್ಟಿ ಇದು. ಮತ್ತು ಈ ಏರಿಯಾದಲ್ಲಿ ವರ್ಷಕ್ಕೆ ಸರಿಸುಮಾರು ಅರವತ್ತರಿಂದ ಎಂಬತ್ತು ಇಂಚು ಮತ್ತು ನೂರು ಇಂಚು ಮಳೆ ಆಗುತ್ತೆ. The best location ಅಂತ ಹೇಳ್ತೀನಿ. ಇನ್ವೆಸ್ಟ್ಮೆಂಟ್ ಮಾಡೋರ್ಗೋಷ್ಟೇ the best property ಅಂತ ಹೇಳ್ತೀನಿ. ಇವಾಗ ಇನ್ಕಮ್ ಸ್ವಲ್ಪ ಕಮ್ಮಿ ಇದೆ, ಯಾಕೆಂದರೆ ಐದರಿಂದ ಆರು ವರ್ಷದ ಪ್ಲಾಂಟೇಷನ್ ಆಗಿದೆ, ಡೆವಲಪ್ಮೆಂಟ್ಗಳನ್ನ ಮಾಡ್ಕೋಬೇಕಾಗಿದೆ. ಹಾಗೆ ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಮೋಸ ಇಲ್ಲ, ಯಾವತ್ತಿದ್ರೂ ಚಿನ್ನದಂಥ ಪ್ರಾಪರ್ಟಿ ಇದು. ಹಾಗೆ ಇನ್ನು ಪ್ರೈಸ್ ವಿಚಾರಕ್ಕೆ ಬರ್ತೀನಿ. ಈ ಏರಿಯಾಗಳಲ್ಲಿ ಮೂವತ್ತೈದು ಲಕ್ಷ, ನಲವತ್ತು, ನಲವತ್ತೈದು, ಐವತ್ತು ಲಕ್ಷ ತನಕ ಒಂದು ಎಕರೆ ಇದೆ. ಆದರೆ ಈ ಪ್ರಾಪರ್ಟಿ ಒಂದು ಎಕರೆಗೆ ಇಪ್ಪತ್ತ್ಮೂರು ಲಕ್ಷ ರೂಪಾಯಿ ಸಿಗುತ್ತೆ ನಿಮಗೆ. Seller price ಒಂದು ಎಕರೆಗೆ ಇಪ್ಪತ್ತ್ಮೂರು ಲಕ್ಷ ಆಗುತ್ತೆ.
ನೆಗೋಷಿಯಬಲ್ ಚಾನ್ಸಸ್ ತುಂಬ ಕಮ್ಮಿ ಇದೆ. ಚಿಕ್ಕ ನೆಗೋಷಿಯಬಲ್ ಆದರೂ ಆಗುತ್ತೆ, ಇಲ್ಲಾಂದ್ರೆ ಇಲ್ಲ, ಅದು ಹೇಳಕ್ಕೆ ಬರಲ್ಲ. ಬಟ್ ಈ ಕಮ್ಮಿ ಬೆಲೆಗೆ ಎಲ್ಲಿ ಹುಡುಕಿದ್ರೂ ಈ ಥರ ಪ್ರಾಪರ್ಟಿಗಳು ಸಿಗೋದು ತುಂಬ ಅಂದರೆ ತುಂಬ ಕಷ್ಟ, ಸಿಗೋದೇ ಇಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ನಾವು ಇಷ್ಟು ವರ್ಷದಿಂದ ಇದೇ ಕೆಲಸ ಮಾಡ್ಕೊಂಬರ್ತಿರೋದ್ರಿಂದ ತುಂಬ ಕಷ್ಟ ಇದೆ. ಒಳ್ಳೆ ಪ್ರಾಪರ್ಟಿ, ಒಂದು ದೊಡ್ಡ ಪ್ರಾಪರ್ಟಿ ನೋಡ್ತಿರೋರಿಗೆ the best ಅಂತ ಹೇಳ್ತೀನಿ. ಎಂಬತ್ತೈದು ಎಕರೆ ರೆಕಾರ್ಡ್ ಬರುತ್ತೆ, ಒಂದು ಎರಡು ಮೂರು ಎಕರೆ ಎಕ್ಸಸ್ ಆಗಿ ಬರುತ್ತೆ ಅಷ್ಟೇ. ಜೀನಿಯನ್ ಡಾಕ್ಯುಮೆಂಟ್ಸ್ ಅಂತ ಹೇಳ್ಬೋದು. ಒಂದು ಒಳ್ಳೆ ಪ್ರಾಪರ್ಟಿ. ಹಾಗೆ ನೀವು ಫಾರ್ಮ್ ಹೌಸ್ ಮಾಡ್ಬೋದು, ಒಳ್ಳೆ ತೋಟ ಮಾಡ್ಬೋದು, ಹೋಮ್ ಸ್ಟೇ ಅಥವಾ ರೆಸಾರ್ಟ್ಗಳು, ವಿಲ್ಲಾ ಕಾನ್ಸೆಪ್ಟ್ಗೆ ಎಲ್ಲದಕ್ಕೂ the best property ಇದಾಗಿದೆ.
ಹಾಂ, ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ?
ನಾವೊಂದು ಇಲ್ಲಿಂದ ಮೂಡಿಗೆರೆಯಿಂದ ಮೂಡಿಗೆರೆಯಿಂದ ಸುಮಾರು ಒಂದು ಮೂವತ್ತು.
ಹ್ಞೂ,
ಚೂರಿಂದ ಬನ್ನಿ.
ಹೌದಲ್ವಾ, ಅಷ್ಟೇ ಆಗುತ್ತೆ. ಕಳ್ಸಕ್ಕೆ ಹೋಗೋ ರೂಟಲ್ಲಿ ಸಿಗುತ್ತಲ್ಲ.
ಹೌದೌದು ಹೌದು.
ಈ ಪ್ರೈಸ್ ರೇಂಜ್ಗೆ, ಈ ಲೊಕೇಶನ್ಗೆ ಇದು ವರ್ತ್ ಪ್ರಾಪರ್ಟಿ ಆಗಿದೆ. ಡೆಫಿನೆಟಾಗಿ ಈ ಪ್ರಾಪರ್ಟಿ ವಿಸಿಟ್ ಮಾಡಿದ್ರೆ ನಿಮ್ಗೆ ಇಷ್ಟ ಆಗೇ ಆಗುತ್ತೆ.
ಕೆಳಗಿಂದ ಹುರು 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 ಅನ್ನಿಸ್ತದೆ ಇಲ್ಲ. ಇಲ್ಲ, ಹೊಡುತ್ತಾ ಇರಲ್ಲ.
ಹಾಯ್ ಎಲ್ಲರಿಗೂ ನಮಸ್ತೆ. Nimma dream properties YouTube ಚಾನಲ್ಗೆ welcome ಮಾಡ್ತಾ ನಾವಿವತ್ತು ಬಂದಿರೋದು ಎಂಬತ್ತೈದು ಎಕರೆ ರೋಬಸ್ಟ ತೋಟ ನೋಡಕ್ಕೆ ಬಂದಿದ್ದೀವಿ. ಇದು Meadium condition ತೋಟ. ಇನ್ನೂ ಒಂದು ಎರಡು ವರ್ಷ ಮೇಂಟೈನ್ ಮಾಡಿದ್ರೆ ಟಾಪ್ ಕಂಡೀಷನ್ ತೋಟಕ್ಕೆ ತರ್ಬೋದು ಅದು. ಮತ್ತು ಈ ತೋಟದಲ್ಲಿ ಹಲವಾರು ಸಿಲ್ವರ್ ಮರಗಳಿದ್ದಾವೆ ಮತ್ತು ಕಾಡಿನ ಮರಗಳು ಇದೆ. ಇದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬರುತ್ತೆ. ಚಿಕ್ಕಮಂಗ್ಳೂರಿಂದ ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ ಈ ಈ ಪ್ರಾಪರ್ಟಿಗೆ. ಮತ್ತು ಸಕಲೇಶ್ಪುರನೂ ಹತ್ರ ಆಗುತ್ತೆ. ಸ್ಟೇಟ್ ಹೈವೇಯಿಂದ ಕೇವಲ ಎರಡು ಕಿಲೋಮೀಟರ್ಗೆ ಈ ಪ್ರಾಪರ್ಟಿ ಸಿಗುತ್ತೆ. ಬೌಂಡ್ರಿ ಸೆವೆಂಟಿ ಪರ್ಸೆಂಟ್ ಲೆವೆಲ್ ಆಗಿದೆ, ಒಂದು ಸ್ವಲ್ಪ ತರ್ಟಿ ಪರ್ಸೆಂಟ್ ಸ್ಟೀಪ್ ಆಗಿದೆ. ಈ ಏರಿಯಾದಲ್ಲಿ ಲೆವೆಲ್ ಆಗಿ ಸಿಗೋದು ತುಂಬ ಕಷ್ಟ ಆಗಿದೆ ಪ್ರಾಪರ್ಟಿ. ಇದು ಮಾತ್ರ ಸೆವೆಂಟಿ ಪರ್ಸೆಂಟ್ ಲೆವೆಲ್ ಆಗಿದೆ ಜಾಗ. ಮತ್ತು ಯಾರು ಇನ್ವೆಸ್ಟ್ ಮಾಡಬೇಕು ಅಂತ ನೋಡ್ತಾ ಇರ್ತೀರೋ ಈ ಪ್ರಾಪರ್ಟಿ ಬೆಸ್ಟ್ ಪ್ರಾಪರ್ಟಿ ಆಗಿರುತ್ತೆ. ಇಲ್ಲಿ ಹೋಮ್ ಸ್ಟೇ ರೆಸಾರ್ಟ್ಗಳನ್ನ ಮಾಡೋಕ್ಕೆ ತುಂಬ ಸೂಕ್ತವಾಗಿದೆ ಜಾಗ.
ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು.
ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆಲ್ರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.